ಪ್ರಿಯ ವೀಕ್ಷಕರೇ, ಇದು ಸಿರ್ಸಿಯ ಒಂದು ಕಾಲದ ಬಹಳ ವಿಶೇಷ ಇದ್ದಂಥ zoo, ಅಂದರೆ ಪ್ರಾಣಿ ಸಂಗ್ರಹಾಲಯ. ಇದೇ ಜಾಗದಲ್ಲಿ ನೂರಾರು ಜಿಂಕೆಗಳು, ಹಲವಾರು ಪ್ರಾಣಿಗಳು, ಹಾವುಗಳು, ಸಾಕಷ್ಟು ವನ್ಯ ಮೃಗಗಳನ್ನು, ಪ್ರಾಣಿಗಳನ್ನು ಈ ಝೂದಲ್ಲಿ ನೋಡಿದವರಿದ್ದಾರೆ. ಇವತ್ತು ಇದರ ಸ್ಥಿತಿ ಹೇಗಾಗಿದೆ ಅಂದರೆ, ಇದು ಮಕ್ಕಳ ವನಕ್ಕೆ ಸೀಮಿತ ಆಗಿದೆ. ಯಾಕಂತಂದರೆ ಸರ್ಕಾರದ ಕಾನೂನುಗಳು, ಆಮೇಲೆ ಸರ್ಕಾರದ ಅನಾಸಕ್ತಿ, ಝೂವನ್ನು ನಡೆಸಲಾರದಂತಹ ಕಾನೂನಿನ ತೊಡಕುಗಳು, ಸರ್ಕಾರದ ಇಚ್ಛಾಶಕ್ತಿಯ ಕೊರತೆ, ಹೀಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿದ್ದಂಥ ಕೆಲವೇ ಕೆಲವು ಪ್ರಾಣಿ ಸಂಗ್ರಹಾಲಯಗಳು ಮುಚ್ಚಿ ಹೋಗಿವೆ. ಅದರಲ್ಲಿ ಸಿರ್ಸಿಯ ಝೂ ಸರ್ಕಲ್, ಝೂ ಇರೋ ಕಾರಣಕ್ಕೆ ಈ ಭಾಗದಲ್ಲಿ, ಅಂದರೆ ಈ ವೃತ್ತವನ್ನು ಇಲ್ಲಿ ಝೂ ಸರ್ಕಲ್ ಅಂತ ಕರೆಯಲಾಗುತ್ತೆ. ಇದು ಬಹಳ ವರ್ಷಗಳವರೆಗೆ ಬಹಳ ಜನರಿಗೆ ಇಲ್ಲಿ ಓಡಾಟಕ್ಕೆ, ವಾಯುವಿಹಾರಕ್ಕೆ, ಮಕ್ಕಳ ಆಟಕ್ಕೆ, ಪ್ರಾಣಿಗಳನ್ನು, ಸಸ್ಯಗಳನ್ನು ನೋಡಲಿಕ್ಕೆ ಅನುಕೂಲ ಆಗಿದ್ದಂತಹ ಒಂದು ಉದ್ಯಾನವನ ಕಮ್ ಪ್ರಾಣಿ ಸಂಗ್ರಹಾಲಯ. ಆದರೆ ಈಗ ಇಲ್ಲಿಯ ಸ್ಥಿತಿಯನ್ನು ನೋಡಿದರೆ ಗೊತ್ತಾಗುತ್ತೆ, ಇದು ಕೇವಲ ಮಕ್ಕಳ ಉದ್ಯಾನವನ ಆಗಿ ಮಕ್ಕಳು ಮಾತ್ರ ನೋಡಲಿಕ್ಕೆ ಇಷ್ಟಪಡುವಂಥ ಒಂದು ಪ್ರದೇಶ ಆಗಿ ಸೀಮಿತವಾಗಿದೆ. ಸೊ ಈ ಥರದ ವೈಶಿಷ್ಟ್ಯಗಳನ್ನು ಉಳಿಸ್ಕೊಳ್ಳಿಕ್ಕೆ ಸರ್ಕಾರದ ಕಾನೂನುಗಳ ಅಡೆತಡೆ ಇರುತ್ತೆ, ಮತ್ತು ಸರ್ಕಾರದ ಅನುದಾನ ಇರೋದಿಲ್ಲ. ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟಂತಹ ಒಂದು ಸ್ಮಾರಕವನ್ನು ಸಿದ್ದಾಪುರದ ಮಾವಿನಗುಂಡಿಯಲ್ಲಿ ನೋಡ್ತೇವೆ. ಅಲ್ಲಿ ಕೂಡ ಇದಕ್ಕಿಂತ ಸ್ಥಿತಿ ಭಿನ್ನ ಇಲ್ಲ. ಯಾಕಂತಂದರೆ ಇಲ್ಲಿ ಅನುದಾನದ ಕೊರತೆ. ಅನುದಾನದ ಕೊರತೆ ಅಂದರೆ ಏನೋ ಮಾಡಬೇಕಿದ್ರೆ ಯಾವುದೋ ಒಂದು ಯೋಜನೆಯಲ್ಲಿ ಹಣವನ್ನು ಹಾಕಿ ಅನುದಾನವನ್ನು ಕೊಟ್ಟು ಒಂದು ಪ್ರಾಜೆಕ್ಟನ್ನು ಮಾಡಿಬಿಟ್ಟು ಬಿಡ್ತಾರೆ. ಅದು ನಂತರ ಏನಾಗುತ್ತೆ, ಯಾರು ನಿರ್ವಹಿಸಬೇಕು, ಅದರ ಅನುದಾನ, ಹಣಕಾಸಿನ ವ್ಯವಹಾರ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಇರಲ್ಲ. ಈ ರೀತಿಯಾಗಿ ಮೊದಲೇ ಜೀವಕಳೆ ತುಂಬಿಕೊಂಡಿದ್ದಂತಹ ಅನೇಕ ಪ್ರದೇಶಗಳು ಇವತ್ತು ಯಾರೂ ನೋಡದಂಥ ಅಥವಾ ಯಾರಿಗೂ ತೀರಾ ಆಸಕ್ತಿಯಿಂದ ನೋಡಬೇಕು ಅಂತ ಅನ್ನಿಸದೇ ಇರುವಂಥ ಸ್ಥಿತಿಯನ್ನು ನಾವು ಕಾಣ್ತಾ ಇದ್ದೇವೆ.
ಏ ಹುಂಜಿ, ಹೌದು ನೋಡು, ಆ ಜಾರ್ಬಂಡಿ ಇದಾಗಿತ್ತು. ಏ.
ಏ ಓಡ್ಬೇಡ.